ಗ್ಯಾಪ್ ಯಾಕಾಯ್ತು ಅದು?
ಅಲ್ಲ, ರಾಜಕಾರಣದ
ನೀವು welcome ಮಾಡಿದ್ರೆ ವಿಜಯೇಂದ್ರನ ರಾಜ್ಯಾಧ್ಯಕ್ಷರು ಅಂತ ಘೋಷಣೆ ಮಾಡಿದಾಗ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ, ಒ ಬಿ ಸಿ ವರ್ಗಕ್ಕೆ ಏನಾದ್ರು ಕೊಡೋದಿದ್ರೆ ನನ್ನನ್ನು ಕನ್ಸಿಡರ್ ಮಾಡಬೇಕು ಅಂತ ಹೇಳೋ ಲೆವೆಲ್ಗೆ ನೀವು ಬಂದಿದ್ದೀರಿ.
ಯಾಕೆ
ಏನು ಕಂದಕ ಯಾಕೆ ಸೃಷ್ಟಿಯಾಯಿತು, ಗ್ಯಾಪ್ ಯಾಕೆ ಬೆಳೀತದು?
ಅಲ್ಲ, ಇದು ಓನ್ಲಿ ಎ ಸ್ಟಾಪ್ ಬ್ಲಾಕ್ ಕೊಟ್ಟಿದ್ದು.
ಹ್ಞೂ
ಇವಾಗ ಚು ಚುನಾವಣೆ ಪರ್ವ ಬಂದಿದೆ, ಆಮೇಲೆ ಪೊಲಿಟಿಕಲ್ ಸ್ಟ್ಯಾಂಡ್ ಇವತ್ತಿಂದು ಏನಿದೆ it has changed. ಇವಾಗ ಒಂದು ರೀತಿಯಲ್ಲಿ ಇವಾಗ ಏನು ಕಂಟಿನ್ಯೂಸ್ ಆಗಿ ಒಂದು ವರ್ಗಕ್ಕೆ ಕೊಡ್ತಾ ಬಂದಿದ್ದಾರೆ, ಅದರಲ್ಲಿ ಸಕ್ಸಸ್ ಆಗಿದ್ದಾರೆ. ಯಡಿಯೂರಪ್ಪನವರು ಇರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿಯವರು ಇರ್ಬೋದು. ಇದೆಲ್ಲ ಇವಾಗ ದ ಆ ಕ್ಯಾಲೆಂಡ್ರಿಂದ ಹೊರಗಡೆ ಬರ್ತಕ್ಕಂಥ ಸಂದರ್ಭ ಇವತ್ತಿದೆ. ಯಾಕಂದರೆ ಇದೇ ರೀತಿ ಒಂದು ಚೇಂಜಸ್ಸು ಹರಿಯಾಣದಲ್ಲಾಗಿದೆ. ಒಂದು ಒ ಬಿ ಸಿನಲ್ಲಿ ಕೊಟ್ಟಾಗ ಅದೊಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಿತ್ ಎಲ್ಲರನ್ನೂ ಕೂಡ ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಸಂದರ್ಭ ಆಗಿ ಫಾರ್ವರ್ಡ್ ಕಮಿಟಿಯವ್ರನ್ನೂ ಜೊತೆಗೆ ತಗೊಂಡು ಹೋಗ್ತಕ್ಕಂಥದ್ದಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಎಸ್ಪೆಷಲಿ ವೀರಶೈವ ಸಮಾಜವನ್ನು, ಲಿಂಗಾಯತ ಸಮಾಜವನ್ನು, ಯಾಕಂದರೆ ಅವರು they are strong flag holders of the B J P ಅವರು ಅವರನ್ನು ನಾವು ಜೊತೆಗೆ ವಿಶ್ವಾಸಕ್ಕೆ ತಗೊಂಡು ಹೋಗಬೇಕು ಅನ್ನೋದು ಭಾಳ ಲೀಡರ್ಸ್ಗಳ ಒತ್ತಾಯ ಇದೆ. ಆ ಕಾರಣಕ್ಕೋಸ್ಕರ ಇದನ್ನು ಮಾಡಿರ್ತಕ್ಕಂಥದ್ದು. ಬಟ್ ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ನಮಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಆ ಡ್ಯಾಮೇಜಸ್ ಏನಾಗಿದೆ ಮತ್ತು ವಿಧಾನಸಭಾ ಎಲೆಕ್ಷನಲ್ಲೂ ಕೂಡ ಆ ಡ್ಯಾಮೇಜಸ್ ಏನಾಗ್ತಾ ಬಂತು, ಈ ಥರ ವೋಟಿಂಗ್ ಪ್ಯಾಟ್ರನ್ ನೋಡಿದಾಗ ಇದನ್ನು ಮತ್ತೊಂದು ಸರಿ ವಿಶ್ವಾಸಕ್ಕೆ ಗಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದಲೇ ವಿಜೇಂದ್ರ ಅವರಿಗೆ ಅಥವಾ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಬಟ್ ಸ್ಟಿಲ್ ನಾವೊಂದು ಆರು ಏಳನ್ನು ನಾವು ಪಾರ್ಲಿಮೆಂಟ್ ಕಳ್ಕೊಂಡಿವಿ ನಾವು ಇದರಲ್ಲಿ. ಸಬ್ಸಿಕ್ವೆಂಟಾಗಿ ನಮ್ಮ ಈಗಿನ ಸಂದರ್ಭವನ್ನು ನೋಡಿದರೆ ನಮಗೆ ಮಹಾರಾಷ್ಟ್ರ ಎಲೆಕ್ಷನ್ ನಡೆದಾಗ ಅಥವಾ ಹರಿಯಾಣ ಎಲೆಕ್ಷನ್ ನಡೆದಾಗ I think the major ಮಾಸನ್ನು ನಾವು ತಗೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇದೆ. ಇಲ್ಲಾಂದರೆ we cannot go forward ಅನ್ನೋದು ಒಂದು ಸ್ವಲ್ಪ ಡಿಸ್ಪ್ಯೂಟ್. ಇಲ್ಲಾಂದರೆ ಇದೇ ರೀತಿಯಲ್ಲಿ
ಅಂದರೆ ನೀವು ಬಿ ಜೆ ಪಿ ಒಳಗೊಂದು ಪ್ಯಾರಾಡೈಮ್ ಶಿಫ್ಟ್ ಬರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೆ.
ಹಾಂ ಎಸ್ ಅಬ್ಸಲ್ಯೂಟ್ಲಿ
ಅಂದರೆ ದೇಶದಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದ್ರೆ ಒ ಬಿ ಸಿ ವರ್ಗ ಬಿ ಜೆ ಪಿ ಜೊತೆಗಿದೆ, ಬಟ್ ಕರ್ನಾಟಕದಲ್ಲಿ ಮಾತ್ರ ಸಿದ್ದರಾಮಯ್ಯನವ್ರ ಜೊತೆಗಿದೆ, ಅರ್ಥಾತ್ ಕಾಂಗ್ರೆಸ್ ಜೊತೆಗಿದೆ. ಇಲ್ಲಿ ಏನು ಲಿಂಗಾಯತ ಡಿಪೆಂಡೆನ್ಸಿ ಅಥವಾ ಓವರ್ ಡಿಪೆಂಡೆನ್ಸಿ ಕಡಿಮೆ ಆಗಬೇಕು ಅಂತ ನೀವು ಹೇಳೋದು.
ಕಡಿಮೆ ಆಗಬೇಕು ಅಂತ ಹೇಳಲ್ಲ, ಅವ್ರು ಇರತಕ್ಕಂಥವ್ರ ಜೊತೆಗೆ ಇದು ಸೇರಬೇಕು ಅಂತೇಳಿ ನನ್ನ ಅನಿಸಿಕೆ ಇದೆ.
ಓಕೆ,
because ಇದು ಸೇರಲಿಲ್ಲ ಅಂದರೆ ನಾವು ಒನ್ ಫಾರ್ಟಿ ಅಥವಾ ಫಾರ್ಟಿ ಫೈವ್ ಅಂತ ಹೇಳ್ಬಿಟ್ಟು ನಾವೇನು ಹೇಳ್ತಾ ಹೋಗ್ತೀವಿ ಅದನ್ನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಒ ಬಿ ಸಿ ಜೊತೆಗೆ.
ಹ್ಞೂ ಓಕೆ. ಸೊ ಅದಕ್ಕೆ ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾ?
ಸೊ ಅಧ್ಯಕ್ಷರು ಬದಲಾವಣೆ ಆಗೋದು ನಾನು ಯಾವುದೇ ಒಂದು ವರ್ಗದಿಂದ ಅಥವಾ ಜಾತಿಯಿಂದ ಆಗುತ್ತೆ ಅಂತೇಳಿ ನನ್ನ ಮಾತಲ್ಲ.
ಹ್ಞೂ
ಬಟ್ the intuition ಇದೆಯಲ್ಲ, yes we will gain this confidence of ಈ ಕ್ಲಾಸ್ ಅಥವಾ ಈ ವರ್ಗವನ್ನು ನಾನು ನಾನು ಯಾವುದೇ ಜಾತಿ ಹಿಡಿದು ಹೇಳೋದಿಲ್ಲ.
ಹ್ಞೂ ಹ್ಞೂ
Because for example ಇವಾಗ ಕರಾವಳಿ ಜಾಗದಲ್ಲಿದೆ, ಕರಾವಳಿ ಜಾಗದಲ್ಲಿ O B Cs and forward communities are together under the banner of B J P. ನೀವು ಯಾರನ್ನಾರು ಕರ್ಕೊಂಡೋಗಿ ನಿಲ್ಲಿಸಿ, ಹೇಗಾದರೂ ಮಾಡಿ. ಅಲ್ಲಿ ಇನ್ಫ್ಯಾಕ್ಟ್ ಅಲ್ಲಿ ಜಾತಿ ಹೆಸರಲ್ಲಿ ಕ್ಯಾಂಡಿಡೇಟ್ ಹಾಕಿದಾಗೂ ಕೂಡ ಹಿಂದುತ್ವದ್ದು ಹೆಸರಿನ ಮೇಲೆ ಓಡ್ಬಿಟ್ಟು ಇದಾಗಿ ಆಗ್ತಕ್ಕಂಥ ಸಂದರ್ಭ ಬರ್ತದೆ.
ಅಲ್ಲಿ ಹಿಂದುತ್ವ ವರ್ಕ್ ಆಗುತ್ತೆ. ಹೌದು.
But as you come to Malnad, Malnad ಬರ್ತಿದ್ದಂಗೆ ಮತ್ತು ಇದು ಬರ್ತಿದ್ದ caste, it takes the prominence, the class takes the prominence.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.